Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ, ಬೆಳಗ್ಗೆ ಎದ್ದು ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಆಗಿದ್ದೀನಿ ಗೈಸ್. ನಂಗೆ ತುಂಬ ಇಷ್ಟ ಮಾವಿನಕಾಯಿ ಚಿತ್ರಾನ್ನ. ಸೊ ಹಂಗಾಗಿ ನಿನ್ನೆ ಮಾವಿನಕಾಯಿ ತಗೊಬಂದೆ. ಗಮ್ಮಂತಿದ್ದು ಎಷ್ಟು ಚೆನ್ನಾಗಿದೆ ನೋಡಿ, ತಿನ್ನಬೇಕು ಅಂತ ಅನ್ನಿಸ್ತಿದ್ದಲ್ಲ ಅದಕ್ಕೆ. ಸೊ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಬೇಗ ಎದ್ದಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ಹಾಕಬೇಕು, ಎಲ್ಲ ಕಟ್ ಮಾಡಿದ್ದೀನಿ. ಇವಾಗ ಮಾವಿನಕಾಯಿ ಒಂದು ತುರ್ಕೋಬೇಕು. ಮಾವಿನಕಾಯಿ ಚಿತ್ರಾನ್ನ ನಿಮಗೆಲ್ಲ ಎಷ್ಟು ಜನಕ್ಕೆ ಇಷ್ಟ ಅಂತ ಕಮೆಂಟ್ ಮಾಡಿ, ಓಕೆನಾ? ಓಕೆ ಸರ್, ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ, ಕೊನೆವರೆಗೂ ವೀಡಿಯೋ ನೋಡ್ತಿರೋ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ಹಾಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ ಗೈಸ್, ಓಕೆನಾ? ಮರಿಬೇಡಿ. ನಾವು ಬೆಳಗ್ಗೆ ಎದ್ದು ಎದ್ದು ರೂಢಿಯಾಗಿರುತ್ತಲ್ಲ, ಸೊ ನಾವು ಎದ್ದು ತಿಂಡಿ ಮಾಡಲಿಲ್ಲ ಅಂದ್ರೂ ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ಎಚ್ಚರಿಕೆ ಆಗ್ಬಿಡುತ್ತೆ ಗೈಸ್. ಅಲಾರಾಮೇ ಬೇಡ. ನಿಮಗೂ ಅದೇ ಥರ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿ. ಫಸ್ಟ್ ಫಸ್ಟ್ ಅಲಾರಾಮ್ ಇಟ್ಕೋಬೇಕು, ಆಮೇಲೆ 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 ಅಲಾರಾಮೇ ಬೇಡ. ಆಟೋಮೆಟಿಕ್ಕಾಗಿ ನಾವು ಎಷ್ಟೇ ಸ್ಟ್ರೈನಾಗಿ ಮಲಗಿ ನಮ್ಮ ಕೈಲಿ ಎಷ್ಟೇ ಮಾಡೋಕ್ಕಾಗಲ್ಲ ಅಂದರೂ ಆಟೋಮೆಟಿಕ್ಕಾಗಿ ಎಚ್ಚರಿಕೆ ಆಗ್ಬಿಡುತ್ತೆ ಅಲ್ವಾ? ಸೊ ನಿಮಗೂ ಅದೇ ಥರ ಆಗುತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸೇಮ್ ಅದೇ ಥರ ಆಗುತ್ತೆ. ನಂಗೆ ಅಲಾರಾಮೇ ಬೇಡ, 4 ಓ ಕ್ಲಾಕಿಗೆ ಕರೆಕ್ಟಾಗಿ ಎಚ್ಚರಿಕೆ ಆಗ್ಬಿಡುತ್ತೆ. ಒಂದೊಂದ್ಸಲ 3 ಗಂಟೆಗೆ ಎದ್ದೇಳಬೇಕು, ಎಲ್ಲಿಗಾರ ಹೋಗ್ಬೇಕು ಅಂತ ಮೈಂಡಲ್ಲಿ ಸೆಟ್ ಆದರೆ ಸಾಕು, ಬೇಗ ಎದ್ದೇಳಬೇಕು ಅಂತ. ಲೇಟಾಗಿ ಮಲಗಿದ್ರೂ ಬೇಗ ಎದ್ಬಿಡ್ತೀವಿ ಗೈಸ್. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಬನ್ನಿ. ನಿಮ್ಗಳಿಗೆಲ್ಲ ಎಷ್ಟು ಜನಕ್ಕೆ ಇಷ್ಟ, ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಮಾಮೂಲಿ ಚಿತ್ರಾನ್ನ ಒಗ್ಗರಣೆ ಹಾಕೋ ಥರನ ಹಾಕ್ಬಿಟ್ಟು ಆಮೇಲೆ ಮಾವಿನಕಾಯಿ ಹಾಕ್ಬಿಟ್ಟು ಕಲಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತಲ್ಲ. ನನಗೆ ಅಂತೂ ತುಂಬ ಇಷ್ಟ. ಓಕೆ ಜನ, ತುರ್ಕೋಣ ಬನ್ನಿ. ಆಗಿದೆ ಗೈಸ್, ಏನು ಅನ್ಕೋಬೇಡಿ, ಓಕೆನಾ? ಇದೇನಪ್ಪ ಸರ ಸರ ಅಂತೋಳೆ ಬೆಳಗ್ಗೆನೆ ಅಂತ. ಇವಾಗ 3 ದಿವಸದಿಂದನೂ ಬೆಳಗ್ಗೆ ಬೇಗ ಎದ್ದೇಳ್ತಿದ್ದೀನಲ್ಲ, ಸೊ ಹಂಗಾಗಿ ಕೋಲ್ಡ್ ಆಗ್ತಿದೆ. ಆಮೇಲೆ ಮತ್ತೆ ತಿಂಡಿ ಆಗಿದ ತಕ್ಷಣ ಮಲ್ಕೊಂಡು ಮತ್ತೆ ಎದ್ಮೇಲೆ ಸ್ವಲ್ಪ ಸರಿ ಹೋಗಿರುತ್ತೆ. ಇವತ್ತೆಂತೂ ಜಾಸ್ತಿನೇ ಆಗ್ಬಿಟ್ಟೈತೆ ನೋಡಿ, ಸ್ವಲ್ಪ ಕೆಂಪಗಾಗಿದೆ ಅಂತ ಅನ್ಸುತ್ತಲ್ಲ, ಎದ್ದಾಗಿದ್ದ ಕೋಲ್ಡೆ ಆಗಿದೆ. ಓಕೆ, ಈಗ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಪಟಾಪಟ್ ಅಂತ ಬಾಕ್ಸ್ಗೆ ಹಾಕಿ ನಾನು ಸ್ವಲ್ಪ ಟೇಸ್ಟ್ ಮಾಡಿ ಸ್ವಲ್ಪ ತಿಂದು ಆಮೇಲೆ ಸ್ಲಿಪ್ ಮಾಡ್ತೀನಿ. ಆಮೇಲೆ ಎದ್ಬಿಟ್ಟು ವರ್ಕೌಟ್ ಮಾಡಿದಾಗುತ್ತೆ ಗೈಸ್ ಅಲ್ವಾ? ಒಂದೊಂದು ದಿವಸ ತಿಂದರೆ ಏನಾಗಲ್ಲ, ನಾವು ಹುಟ್ಟಿರೋದನ್ನೇ ತಿನ್ನೋಕ್ಕೆ, ನಮ್ಗೆ ಇಷ್ಟ ಆಗಿರೋದನ್ನ ತಿನ್ನಲಿಲ್ಲ ಅಂದರೆ ಏನ್ರಿ ಜೀವನ ಅಲ್ವಾ? ತಿಂತಾ ಇರೋದೇ ನಂದೆಂತೂ. ವರ್ಕೌಟ್ ಮಾಡ್ತೀವಿ, ಡಯಟ್ ಮಾಡ್ಬೇಕು, ಅದೇ ಇದು ಸೀನರಿ ಇಲ್ಲ, ಮಾಡ ಅಂತ ಮಾಡ್ತಾ ಇರಬೇಕು, ತಿನ್ನೋ ಅಂತ ತಿಂತಾ ಇರಬೇಕು. ನೀವು ನಂತರನೇ ಇದ್ದೀರಾ, ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಓಕೆ, ಮಾವಿನಕಾಯಿ ಚಿತ್ರಾನ್ನ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮಾವಿನಕಾಯಿ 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 ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ತುರ್ಕೊಂಡಿದ್ದೀನಿ, ಸ್ವಲ್ಪ ಹುಳಿಯಾಗಿದೆ, ಅರ್ಧ ಭಾಗ ತುರ್ಕೊಂಡಿದ್ದೀನಿ. ಇದನ್ನ ಇವತ್ತು ಮಾಡ್ಕೊತೀನಿ ನಾನು, ನಾಳೆಗಿನ್ನೂ ಸ್ವಲ್ಪ ಮಾಡ್ಕೊಂಡು ತಿನ್ಬೋದಲ್ವ, ಇನ್ನೊಂದು 2 ದಿವಸ ಬಿಟ್ಟರೆ. ಸೊ ಹಂಗಾಗಿ ಸ್ವಲ್ಪ ತುರಿದು ಇಟ್ಕೊಂಡಿದ್ದೀನಿ. ಕೋಲ್ಡು ಜಾಸ್ತಿ ಆಗ್ತಿದೆ ಗೈಸ್ ನನಗೆ.
ಫುಲ್ ಮೂಗೆಲ್ಲ ಬ್ಲ್ಯಾಕ್ ಆಗ್ತಿತ್ತು ಇವಾಗ ಸ್ವಲ್ಪ ಕೋಲ್ಡ್ ಅಲ್ವಾ ಬೆಳಗ್ಗೆ ಹೊತ್ತು. ನಮ್ಮನೆಯವ್ರು ಸೆಕೆ ಅಂತ ಫ್ಯಾನ್ ಹಾಕೋತಾರೆ, ನಂಗೆ ಸೆಕೆ ಫ್ಯಾನ್ ಆಗ್ತಿಲ್ಲ, ಚಳಿ ಆಗ್ತಿದೆ. ನೋಡಿ ಇದು ಹೋಗ್ತಾನೆ ಇಲ್ಲ ಏನೋ, ಮತ್ತೆ ಇಲ್ಲೊಂದು ಬಂದೈತೆ ನೋಡಿ, ಏನೋ ಬರ್ತಾನೆ ಇದೆ, ಬನ್ನಿ ಬನ್ನಿ ಅಂತ ಇದ್ದೀನಿ ನಾನು. ನೋಡಿ ಗೊಜ್ಜು ರೆಡಿ ಆಗ್ತಾ ಇದೆ. ಇಲ್ಲಿ ಮಾವಿನಕಾಯಿ ವೇಟ್ ಮಾಡ್ತಾ ಇದೆ. ಕೋಲ್ಡ್ ಆಗ್ಬಿಟ್ರೆ ನರ್ಕ ತೋರಿಸುತ್ತಲ್ವ ಗೈಸ್. ಓಕೆ ಆಯಿತು, ಮಾವಿನಕಾಯಿ ಹಾಕೋಣ. ಗ್ಯಾಸು ಆಫ್ ಮಾಡ್ಕೊಳ್ಳೋಣ. ರೆಡಿ ಆಯಿತು. ಇವಾಗ ಕಲಸ್ಕೊಂಡು ತಿಂತಾ ಇರೋದೆ ಬ್ಯಾಟಿಂಗು. ಕಡಲೆಕಾಳು ಹೆಸರುಕಾಳು ನೆನೆಹಾಕಿ ಮೊಳಕೆ ಕಟ್ಟೋಣ ಇವತ್ತು ಅಂತ ರಾತ್ರಿ. ಇವಾಗ ನೆಂದಿದೆ, ಬೆಳಗ್ಗೆ ಎದ್ದು ನೀರೆಲ್ಲ ಬಸ್ದಿಟ್ರೆ ಮೊಳಕೆ ಬಂದಿರುತ್ತೆ, ನಾಳೆಗೆ ಸಾಂಬಾರಿಗೆ ಕರೆಕ್ಟ್ ಆಗುತ್ತೆ. ಮಾವಿನಕಾಯಿ ಚಿತ್ರಾನ್ನ ರೆಡಿ. ಮಾವಿನಕಾಯಿ ಚಿತ್ರಾನ್ನ. ಸರಿ, ನನಗೆ ತಲೆನೋತೈತೆ, ಕೋಲ್ಡ್ ಆಗ್ಬಿಟ್ಟೈತೆ, ಸ್ವಲ್ಪ ಹಿಂಗೆ ಹಿಂಗೆ ಹೆಡ್ ಮಸಾಜ್ ಮಾಡಿಕೊಡ್ತೀನಮ್ಮ? ಮಾಡಿಕೊಡು ಮಗಳೇ. ಇಲ್ಲಿ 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 ಹಣೆಯಲ್ಲಿ ಹಿಂಗೆ ಹಿಂಗೆ ಹೆಡ್ ಮಸಾಜ್ ಮಾಡಿಕೊಡು ಮಗಳೇ. ಹೊಡಿಯೋದೆಲ್ಲ ಅಮುಕ್ಬೇಕು ಹಂಗೆ. ವೆರಿ ಗುಡ್. ಆಹಾ, ಏಯ್ ಹಿಂಗೆ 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 ಅಮುಕೆ, ಹಿಂಗೆ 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 ಅಮುಕು ಸಾಕು.
ಅಲ್ಲ, ಇಡೀ ಉಳಿಯಲ್ಲ.
ಅವೇ ಕಣ್ಮೇಕೆ ಹೊಡಿತೀವಿ ಸರಿ, ನಂಗೆ ಫಸ್ಟ್ ಆಗಲೇ ಕೋಲ್ಡಾಗಿ ಕಣ್ಣು ಬಿಡೋಕೈತಲ್ಲ, ಅಮ್ಕೋ ಹಾಗೆ ಮಸಾಜ್ ಮಾಡಿ. ಯಾಕೆ ಸರಿ ಮಾಡಲ್ಲ?
ನೀನ್ ಬೇಕಿತ್ತು.
ಅಮ್ಮ ತಲೆನೋವು, ಶೀತ, ಜ್ವರ ಆಗ್ಬಿಟ್ಟಿದೆ ಗಾಯ್ಸ್. ಇವಾಗ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದು ನಂಗೆ ಆಗ್ತಾನೇ ಇಲ್ಲ ಕಣ್ಬಿಡೋಕ್ಕೆ. ನೋಡಿ ಹಿಂಗೆ ನೋಡಬೇಕು, ಲೈಟ್ ಬೆಳಕು ಬಂದರೆ ಸಾಕು.
ಕಣ್ಣೀರು ಬರ್ತಾಯಿದೆ. ಸೊ ಹಂಗಾಗಿ ಇವತ್ತು ಅಡುಗೆ ನಮ್ಮ ಮನೆಯವರೇ ಮಾಡಬೇಕು. ಅದೇನು ಮಾಡ್ತಾರೋ ಗೊತ್ತಿಲ್ಲ. ಬಂದ್ಬಿಟ್ಟು ಮಲಗಿದ್ದೀನಿ, ಆಗ್ತಾಯಿಲ್ಲ. ಭುಜ ನೋವು, ಕೈ ನೋವು, ಜ್ವರ, ತಲೆನೋವು, ಶೀತ, ಏನು ಬೇಕಾದ್ರೂ ತಡ್ಕೊಬೋದು ಗುರು. ಈ ತಲೆನೋವು ಶೀತ ಆಗೋದೇ ಇಲ್ಲ. ಇಲ್ಲೆಲ್ಲ ಪಟ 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 ಅಂತೈತೆ. ಕಣ್ಣು ಬಿಡೋಕ್ಕಾಗಲ್ಲ, ಬೆಳಗ್ಗೆಗೆ ನೋಡೋಕ್ಕಾಗಲ್ಲ, ಕಣ್ಣೀರು ಬರುತ್ತೆ. ಯಾರಿಗೂ ಬೇಡಪ್ಪ, ನರ್ಕ ನರ್ಕ ತೋರಿಸ್ತೈತೆ ಗಾಯ್ಸ್. ಇಂಜೆಕ್ಷನ್ ಕೊಟ್ಟವ್ರೆ, ಬೆಳಗ್ಗೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅನಿಸುತ್ತೆ. ಮಾತ್ರೆ ನೋಡಿದ್ರೆ ಅಷ್ಟೊಂದು ಕೊಟ್ಟವ್ರೆ, ಹೆಂಗೆ ಕುಡಿಯೋದು ಅಂತ ಗೊತ್ತಿಲ್ಲ. ಒಂದು ಬಸ್ ಇಂಜೆಕ್ಷನ್ ಕೊಡಿಸ್ಕೊಬೋದು, ಮಾತ್ರೆ ನುಂಗೋಕ್ಕಾಗಲ್ಲ ನನಗೆ. ಅಯ್ಯಪ್ಪ. ಓಕೆ, ನಮ್ಮ ಮನೆಯವರು ಏನು ಅಡುಗೆ ಮಾಡ್ತಾರೆ ಅಂತ ನೋಡೋದು. ಇವಾಗ ಏನೋ ಆರ್ಡ್ರ್ ಮಾಡಿದ್ದೀನಿ ಅಂದರೆ ತರಕಾರಿನ ಏನೋ ಗೊತ್ತಿಲ್ಲ, ಏನು ತರ್ಸಾರೆ ನೋಡ್ತೀನಿ.
ಇಲ್ಲಿ.
ಏನು ತರ್ಸಿ ಪಾಪ? ಆಗ್ಲಕಾಯಿ ತರಿಸಿದ್ಯಾ?
ಹ್ಞೂ, ಇದೆ.
ಆಗ್ಲಕಾಯಿ ನಾನೆಲ್ಲಿ ತಿಂತೀನಿ?
ನೀನ್ ತಿನ್ಬೇಡ, ನೀನ್ ತಿನ್ನಲ್ಲ ಅಂತ ಹೇಳ್ಬೇಡ. ಹಂಗೆ ಇರಕ್ಕಾಗತ್ತಾ?
ನಾ
ತರ್ಸಿದೀನಿ, ಮಾಡು. ನೀನ್ ತಿನ್ನಿಲ್ಲ ಅಂದ್ರೇನು?
ಹೆಂಗ್ ಬೈತಿದ್ಯಾ ನೋಡು, ಏನಕ್ಕೆ ಬೈತಿದ್ಯಾ? ಸರಿ ಬಿಡೋ, ತೊಳ್ಕೊಡ್ತೀನಿ. ಇದು ನೇರಳೆ ಹಣ್ಣು, ನೇರಳೆ ಹಣ್ಣು. ಏನೇನವ ಅದು ಗೊತ್ತಿಲ್ವಾ? ಓಕೆ, ತಗೊಬಾ, ತೊಳ್ಕೊಡ್ತೀನಿ ತಿನ್ನುವಂತೆ. ಏನು ಮಾಡ್ತಿದ್ಯವ್ವ? ಸರಿ, ಡೋರಾ ಪೈಂಟ್ ಮಾಡ್ತಿದ್ಯಾ? ಹಾಂ, ಅಲ್ಲಿ ನೋಡು, ಪೇಪರ ಕಿತ್ತೋಯ್ತೈತೆ, ನೀಟಾಗಿ ಇಟ್ಕೊಳ್ಳಿ ಬುಕ್ಸ್ನ. ನೋಡು, ಏ ಕೀಳ್ಬೇಡ, ನೀಟಾಗಿಡು. ಹ್ಞೂ, ನೀಟಾಗಿ ಮಾಡು, ಸಾಕು. ಹ್ಞೂ, ಓಕೆ, ಈಗ ಪೈಂಟ್ ಮಾಡು, ಟ್ರೈ ಮಾಡು. ನೋಡಿ ಯಾವ್ಯಾವ ಕಲರ್ ಮಾಡ್ತೀಯ. ಅದೇನು ಹೇಳು ಗೊಂಬೆ, ಅದು ಯಾವ ಗೊಂಬೆ ಹೆಸ್ರು ಹೇಳು? ಅದು ಯಾವುದಕ್ಕೆ ಪೈಂಟ್ ಮಾಡ್ತಿದ್ಯಾ? ಯಾವುದಕ್ಕೆ ಪೈಂಟ್ ಮಾಡ್ತಿದ್ಯಾ?
ಜೋಡಕ್ಕೆ ಇದು, ಜೋಡಕ್ಕೆ ಮಂಚಿಗೆ ಒಳ ಜೋಡಕ್ಕೆ ಇದು ಜೋಡಕ್ಕೆ ಒಳ ಜೋಡಕ್ಕೆ ಎಲ್ಲ ಜೋಡಕ್ಕೆ.
ಎಲ್ಲ ಡೋರಾಗಿ ಮಾಡ್ತಿದ್ಯಾ? ಓಕೆ, ಸ್ಲಿಪ್ಪರ್ ಎಲ್ಲಿಡಬೇಕು? ಎಲ್ಲಿ ಬಿಚ್ಚಿಟ್ಟಿದ್ದೀರಾ?
ಎಲ್ಲಿ?
ಎಲ್ಲಿಡ್ಬೇಕು ಅದನ್ನು? ಹಾಂ, ಏನು ನಿಮ್ಮದು? ಸರಿ, ಊಟ ಆಯ್ತಾ ಗೈಸ್? ಮಾತ್ರೆ ಕುಡಿತಾ ಇದ್ದೀನಿ. ನನ್ನ ಮಗಳು ಮಾತ್ರೆ ಕುಡಿಸ್ತಾಳೆ ನೋಡಿ ಇವಾಗ.
ಕುಡಿಸ್ತಾಳೆ. ಕರೆಕ್ಟಾಗಿ ಇಲ್ಲಿಗೆ ಹಾಕ್ಬೇಕು. ಒಂದು ಮಾತ್ರೆ ಇದು, ಬಿಫೋರ್ ಮಾತ್ರೆ ಇದು, ಎರಡನೇ ಮಾತ್ರೆ.
ಅದೇ ಮಾಡ್ತೀನಿ.
ತಗೊಡ್ಸು.
ಇದು ಪಿಜ್ಜಾ ಮಾಡ್ತೀನಿ.
ಆಫ್ಟರ್.
ಆಯ್ತು. ಸಮಸ್ಯೆ.
ಹ್ಞೂ, ಚೆನ್ನಾಗೈತೆ. ಎಮ್ಮಿ ಎಮ್ಮಿ ಕೇಳೋದು ನೋಡು. ಇದೊಂದು ಮಾತ್ರೆ.
ಅದು ಕುಡಿಯ.
ಎಲ್ಲ ನನ್ನಂಗೆ ಇದಾವೆ ಮಾತ್ರೆ.
ಹಾ, ಎಲ್ಲ ನಿನ್ನನ್ನೇ ಇವೆ.
ಹ್ಞೂ, ಇದಾವೆ.
ಮತ್ತೆ ಆಕೆ ನಿಂತ ಕಣಕ್ಕೆ ಮತ್ತೆ ಕುಡಿಬಿಟ್ಟಿಲ್ಲ, ಎಲ್ಲ ದೊಡ ಬಂದ್ಬಿಡುತ್ತೆ ನಿಂದೆ.
ಜ್ವರ ಬಂದ್ಬಿಡುತ್ತೆ, ನೀನು ಕುಡಿ, ಗೊತ್ತಾಗುತ್ತೆ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡಿ.
ಕುಡಿಬಿಡ್ತು.
ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಮಾಡಲಿ.
ಬಾಯ್.
ಬಾಯ್, ಸಬ್ಸ್ಕ್ರೈಬ್ ಮಾಡಿ. ಫ್ಲೈಯಿಂಗ್ ಕಿಸ್ ಕೊಡು. ಬಾಯ್.